ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ಮಾಡುವ ನೀಡುವ ನಿಜ ಗುಣವಿದ್ದಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ. ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂತ ಈಗ ನಾನು ಹೇಳಕ್ಕಾಗಲ್ಲ. ಮುಂಚೆ ಗುರುಗಳಿದ್ದಾರೆ ಇಲ್ಲಿ, ಕಲೆ ಶಿಕ್ಷಣ ಸಂಸ್ಕೃತಿ ಅನ್ನೋ ಒಂದು ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಅಂಕಲ್ನ ಹೊಡಿತೀನ ಸುಬ್ಬಿ ಆಮೇಲೆ ಖಂಡಿತ. ಆ, ತುಂಬಾ ದೊಡ್ಡವರಿದ್ದಾರೆ. ನನಗೆ ಏನ ಏನ್ ಮಾತಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು. ನನಗೆ ಎಜುಕೇಶನ್ ಅಂತ ಬಂದಾಗ ನಾನು ಗುರುಗಳದೇ ಒಂದು ಇನ್ಸಿಡೆಂಟ್ ನೆನಪಿಸ್ಕೋತಾ ಇದ್ದೆ. ಅವ್ರ ಆರ್ಟಿಕಲ್ ಎಲ್ಲದೂ ಫಾಲೋ ಮಾಡ್ತಾ ಇರ್ತೀನಿ, ನಾನು ಓದ್ತಾ ಇರ್ತೀನಿ. ಮೊನ್ನೆ ಇನ್ವಿಟೇಷನ್ ಕೊಡಕ್ಕೆ ಅಂತ ಹೇಳಿ ನಾನು ಧನ್ಯತಾ ಹೋಗಿ ಗುರುಗಳನ್ನ ಭೇಟಿ ಮಾಡ್ಕೊಂಡ್ ಬಂದ್ವಿ, ಇನ್ವಿಟೇಷನ್ ಕೊಟ್ಟು ಬಂದ್ವಿ. ಆ ಆ ಇನ್ಲ್ಯಾಂಡ್ ಆ ಇನ್ಲ್ಯಾಂಡ್ ಲೆಟರ್ನ, ಆ ಇನ್ವಿಟೇಷನ್ ಕಾನ್ಸೆಪ್ಟ್ನ ತುಂಬಾ ಚೆನ್ನಾಗಿ ಇಷ್ಟಪಟ್ಟರು. ಆಮೇಲೆ ಕೂರಿಸ್ಕೊಂಡು ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ರು, ಅದಕ್ಕೆ ನಮ್ಮ ಉತ್ತರಗಳನ್ನ ಹೇಳಿದ್ವಿ. ಅದಾದ್ಮೇಲೆ ಅವರು ಒಂದಿಷ್ಟು ಸಜೆಷನ್ಸ್ನ ಕೊಟ್ಟರು, ಎಲ್ಲ ಆಯ್ತು. ಅಲ್ಲಿ ಅಲ್ಲಿ ಒಂದು ಸಣ್ಣ ಮಟ್ಟಿಗೆ ನಮ್ಮನ್ನ ಎಜುಕೇಟ್ ಮಾಡಿದ್ರು. ನಂತರ ಇನ್ನೊಂದು ಎರಡು ಮೂರು ದಿನ ಆದ್ಮೇಲೆ ಗುರುಗಳಿಂದ ನನಗೆ ಕಾಲ್ ಬಂದಿತ್ತು, ನಾನು ನೋಡ್ಕೊಂಡಿರಲಿಲ್ಲ, ಮತ್ತೆ ವಾಪಸ್ ಮಾಡಿದೆ. ಅವಾಗ ಅವ್ರು ಹೇಳಿದ್ರು, ಇನ್ವಿಟೇಷನ್ದು ಆರ್ಟಿಕಲ್ ಓದಿದ್ರ? ಓದ್ದೆ ಗುರುಗಳೇ, ತುಂಬಾ ಚೆನ್ನಾಗಿ ಬರ್ದೀರಾ, thank you ಅಂತ. ಇಲ್ಲ, ಅದ್ರಲ್ಲಿ ಒಂದು ಸಣ್ಣ ತಪ್ಪು ಮಾಡಿದೀರಾ ನೀವು, ಅದರಲ್ಲಿ ತಂದೆ ತಾಯಿ ಹೆಸರು ಇರ್ಬೇಕಲ್ವಾ, ನೀವು ಅದನ್ನ ಮೆನ್ಷನ್ ಮಾಡಿಲ್ಲ ಅಂತ. ನಂದೇನಿತ್ತು ಅಂದ್ರೆ, ಇನ್ನೊಂದು ಇನ್ವಿಟೇಷನ್ ಪ್ರಿಂಟ್ ಆಗಿತ್ತು, ಅದು ಎಲ್ರಿಗೂ ಹೋಗುವಂಥದ್ದು, ಆ ಮನೆಗಳಲ್ಲಿ ಕೊಡುವಂಥದ್ದು, ಅದ್ರಲ್ಲಿ ಇದೆಯಲ್ಲ ಅಂತ ನಾನು ಇದರಲ್ಲಿ ತಂದೆ ತಾಯಿ ಹೆಸರು ಹಾಕಕ್ಕೆ ಯೋಚನೆ ಮಾಡಿರ್ಲಿಲ್ಲ. ಬಟ್ ಅವ್ರು ಹೇಳದ್ಮೇಲೆ ಒಂದು ರಿಯಲೈಸೇಷನ್ ಆಯ್ತು, ಹೌದಲ್ವಾ, ಈ ಇನ್ವಿಟೇಷನ್ ಕೂಡ ತುಂಬಾ ಜನಕ್ಕೆ ಹೋಗುತ್ತೆ, ಅದರಲ್ಲಿ ನಾನು ಮೆನ್ಷನ್ ಮಾಡ್ಬೇಕಿತ್ತಲ್ವಾ ಅಂತ. ನನ್ನ ಪರ್ಸನಲ್ ಇನ್ವಿಟೇಷನ್ ಅಂತ ನಾನು ಅದನ್ನ ಮರ್ತಿದ್ದೆ. ಇಷ್ಟೆಲ್ಲ ಅವರು ಬ್ಯುಸಿ ಇರ್ತಾರೆ, ಆ ಕೆಲಸದ ಮಧ್ಯ ನನ್ನನ್ನ ಮತ್ತೆ ಅವರು ಎಜುಕೇಟ್ ಮಾಡಿದ್ರು. ಯೂಶ್ವಲಿ ನಮ್ಮೆಲ್ಲ ಕೆಲಸದ ಮಧ್ಯೆ ನಾವು ಮೈ ಮರ್ತಿರ್ತೀವಿ, ಕಳೆದೋಗಕ್ ಸಾಧ್ಯ, ಎಲ್ಲದೂ ಸಾಧ್ಯ. ಇದ್ರ ಮಧ್ಯ ಹಿರಿಯರ ಗುರುಗಳ ಮಾರ್ಗದರ್ಶನ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನನಗೆ ಮತ್ತೆ ಅಲ್ಲಿ ರಿಯಲೈಸ್ ಆಯ್ತು, ಮತ್ತೆ ಎಜುಕೇಟ್ ಆದೆ. ಏನಕ್ಕೆ ಹೇಳ್ತಾ ಇದ್ದೀನಿ ಇದನ್ನ ಅಂದ್ರೆ, ಎಜುಕೇಶನ್ ಅಂತ ಬರ್ತಿದ್ದಂಗೆನೆ ಬರೀ ಶಾಲೆಯ ಎಜುಕೇಶನ್ ಅಷ್ಟೇ ಅಲ್ಲಲ್ಲ, ಅದರಿಂದ ಆಚೆ ಒಂದು ಎಜುಕೇಶನ್ ಇರುತ್ತೆ, ಅದನ್ನೇ ನಾವು ಸಂಸ್ಕೃತಿ ಅಂತ ಕರಿತೀವಿ. ನಾವು ಗುರುಗಳಿಗೆ ಆ, ತುಂಬಾ ಧನ್ಯವಾದಗಳನ್ನ ಹೇಳ್ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಬೇಸಿಕ್ ಎಜುಕೇಶನ್ ಬಗ್ಗೆ ಅವರು ಅವರ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಎಲ್ಲ ಮಕ್ಕಳಿಗೆ ಜಾತಿ ಮತ ಧರ್ಮಗಳನ್ನೆಲ್ಲ ಮೀರಿ ಒಂದು ಎಜುಕೇಶನ್ ಕೊಡಬೇಕು ಎಲ್ರಿಗೂ, ತುಂಬಾ ಚೆನ್ನಾಗಿ ಆಗ್ಬೇಕು ಎಲ್ಲರೂ ಅನ್ನೋ ಅವರ ಕನ್ಸರ್ನ್. ಮತ್ತೆ ರೈತರಿಗೆ ನನ್ನ ನನ್ನ ಇಡೀ ಪರಿಸರ ಎಷ್ಟು ಚೆನ್ನಾಗಿರ್ಬೇಕು, ನನ್ನ ಸುತ್ತಮುತ್ತ ಜನ ಹೆಂಗಿರ್ಬೇಕು ಅಂತ ಅದಕ್ಕೆ ಅವ್ರ ಅವರ ಕಾಂಟ್ರಿಬ್ಯೂಷನ್ ಎಲ್ಲದನ್ನು ತುಂಬಾ ದೊಡ್ಡದು. Contribution is the greatest philosophy ಅಂತ ಹೇಳಿ ಕರಿತೀನಿ. ಸೊ ಅದರಲ್ಲಿ ಅವ್ರದ್ದು ತುಂಬಾ ಮಹತ್ತರವಾದ ಪಾತ್ರ. ನನಗೆ ಅವರು ಅವ್ರನ್ನ ಬಹಳಷ್ಟು ವೇದಿಕೆಗಳಲ್ಲಿ ಮೀಟ್ ಮಾಡಿದ್ದೆ, ಆದ್ರೆ ಯಾವತ್ತೂ ಪರ್ಸನಲ್ ಆಗಿ ಮಾತಾಡಕ್ಕಾಗಿರಲಿಲ್ಲ. ಇತ್ತೀಚೆಗೆ ಅವ್ರ ಸಾಂಗತ್ಯ ಸಿಕ್ಕಿದ್ದು, ಅವ್ರ ಜೊತೆ ಮಾತಾಡಿದ್ದೆಲ್ಲದು ಬಹಳ ಖುಷಿ ಕೊಟ್ಟಿದೆ, ಬಹಳ ಒಳ್ಳೆ ಅನುಭವ ಕೊಟ್ಟಿದೆ. ಅಂಡ್ ಈ ವೇದಿಕೆ ಕರೆದು ಇಲ್ಲಿ ನಿಲ್ಸಿದ್ದಾರೆ, ಅದಕ್ಕೆ ಬಹಳ ದೊಡ್ಡ ಧನ್ಯವಾದಗಳನ್ನ ಗುರು ಗುರುಗಳಿಗೆ ಅರ್ಪಿಸ್ತೀನಿ.
ಸೊ ಇವತ್ತು ಹೆಂಗಿದೆ ಅಂದ್ರೆ ಬರೀ ಬರೀ ಇಲ್ಲ ಅಷ್ಟೇ ಅಲ್ಲ, ನಮ್ಮ ನಮ್ಮ ಅರಸೀಕೆರೆಯ ಸುತ್ತಮುತ್ತಲಿನ ಹಳ್ಳಿಗಳಿಗೆ ತರಳುಬಾಳು ಇನ್ಸ್ಟಿಟ್ಯೂಷನ್ನ ಬಸ್ಸು ಹೋಗಿ ಹುಡುಗರನ್ನ ಕರ್ಕೊಂಬಂದು ಎಜುಕೇಶನ್ ಕೊಡ್ತಾ ಇದೆ. ಸೊ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅವ್ರ ಕೆಲಸ ತುಂಬಾ ಚೆನ್ನಾಗಿ ನಡೀತಾ ಇದೆ. ಈ ಈ ಈ ಈ ಶಾಲೆಯ ನಾನು ಹೇಳ್ತಿರೋದು ಸ್ಕೂಲಲ್ಲಿ ನಮಗೆ ಹೇಳ್ಕೊಡೋದು ಪುಸ್ತಕ ಇದೆಲ್ಲದನ್ನು ಆಚೆ ಒಂದು ಎಜುಕೇಶನ್ ಇದೆಯಲ್ಲ, ಅದು ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್. ನಾವು ನಮ್ಮ ಒಂದು ಇಂಡಿಪೆಂಡೆಂಟ್ ಥಾಟ್ ಪ್ರೋಸೆಸ್ನ ಬೆಳೆಸ್ಕೊಳ್ಳೋದು ಇವೆಲ್ಲವೂ ಬಹಳ ಇಂಪಾರ್ಟೆಂಟ್. ಅದನ್ನೇ ನಾವು ಸಂಸ್ಕೃತಿ ಅಂತ ನಾನು ಕರೆಯಕ್ಕೆ ಇಷ್ಟಪಡ್ತೀನಿ. ಅದು ಬಹಳಷ್ಟು ರೂಪದಲ್ಲಿ ನಮಗೆ ಸಿಗುತ್ತೆ. ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತೆಲ್ಲ ಹೇಳ್ತಾರೆ. ಈಗ ನಾನೊಬ್ಬ ಕಲಾವಿದ, ನಾನು ಬಹಳಷ್ಟು ಕಡೆ ಸುತ್ತುತ್ತಾ ಇರ್ತೀನಿ, ಬಹಳಷ್ಟು ಜನಗಳನ್ನ ಮೀಟ್ ಮಾಡ್ತಾ ಇರ್ತೀನಿ. ಆರ್ಟ್ ಇದೆಯಲ್ಲ, ಆರ್ಟ್ ಮತ್ತೆ ಸೈನ್ಸು that liberates us. ಅದು ನಮ್ಮನ್ನ ತುಂಬಾ ಸ್ವತಂತ್ರಗೊಳಿಸುತ್ತೆ, ಅದು ಬಾರ್ಡರ್ಗಳನ್ನ ದಾಟ್ಸುತ್ತೆ, ತುಂಬಾ ಬೇರೆ ತರ ಯೋಚನೆ ಮಾಡೋಂಗೆ ಮಾಡುತ್ತೆ, ತುಂಬಾ ಇನ್ಕ್ಲೂಸಿವಿಟಿ ಕಲಿಸುತ್ತೆ, ಎಲ್ಲರೂ ನಮ್ಮವರೇ, ಎಲ್ಲದೂ ನಮ್ದೇ ಅನ್ನೋದನ್ನ ಕಲಿಸುತ್ತೆ. ಸೈನ್ಸ್ ಒಂದು ಅವೇರ್ನೆಸ್ ಮೂಡಿಸುತ್ತೆ ಎಲ್ಲನೂ. ಇವಾಗ ನನ್ನ ವಚನಗಳನ್ನ ಅಂತ ತಗೊಂಡ್ರೆ, ಇವಾಗ ನಾವು ಸಂಸ್ಕೃತಿ ಅಂತ ತಗೊಂಡ್ರೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ಮಾಡುವ ನೀಡುವ ನಿಜ ಗುಣವಿದ್ದಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ. ಅದು ನಮ್ಮ ಸಂಸ್ಕೃತಿ ಅಲ್ವಾ? ಎಂತ ಒಂದೊಳ್ಳೆ ಸಂಸ್ಕಾರ, ಎಂತ ಒಂದೊಳ್ಳೆ ಸಂಸ್ಕೃತಿನ ಹೇಳ್ಕೊಡ್ತಾ ಇದೆ ಇವತ್ತು. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ನಾನು ಎಷ್ಟೋ ಸಿನಿಮಾಗಳನ್ನ ಮಾಡಿ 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 ಯಾವುದು ವರ್ಕ್ ಆಗ್ ಯಾವುದು ವರ್ಕ್ ಆಗ್ತಿರ್ಲಿಲ್ಲ. ಕೊನೆಗೆ ವಿಲನ್ ಆಗಿ ಮಾಡಿದೆ, ಡಾಲಿ ಆದೆ, ನಂತರ ಮತ್ತೆ ವಿಲನ್ನೇ ಮಾಡ್ತಾ ಇದ್ದೆ. ಮತ್ತೆ ಬಡವರಾಸ್ಕಲ್ ಅನ್ನೋ ಒಂದು ಸಿನಿಮಾನ ನಾನೇ ನಿರ್ಮಾಣ ಕೂಡ ಮಾಡಿದೆ. ಆ ಮೊದಲನೇ ಸರಿ ನಿರ್ಮಾಣ ಮಾಡಬೇಕಾದ್ರೆ ತುಂಬಾ ಭಯ ಇತ್ತು. ಯಾಕೆಂದ್ರೆ ನಾನು ಅಲ್ಲಿವರೆಗೂ ವಿಲನ್ ಆಗಿ ದುಡ್ದಿದ್ದು, ನನ್ನ ಸ್ನೇಹಿತ ಹತ್ರ ಇಸ್ಕೊಂಡಿದ್ದು, ಇದನ್ನೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಕ್ ಹೊರಟಿದ್ದೆ. ಅಲ್ಲಿ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸು, ಪ್ರಾಮಾಣಿಕವಾದ ಎಫರ್ಟ್ಸ್ನೆಲ್ಲ ಹಾಕಿದ್ದಕ್ಕೆ ಆ ಸಿನಿಮಾ ತುಂಬಾ ಚೆನ್ನಾಗಿ ಗೆಲ್ತು. ಕೂಡಲ ಸಂಗಮನ ರೂಪದಲ್ಲಿ ನೀವೆಲ್ಲರೂ ಸೇರಿದ್ರಿ, ನನಗೆ ಎಲ್ಲರೂ ಗೆಲ್ಸಿದ್ರಿ.